ಎಲ್ಲರಿಗೂ ನಮಸ್ಕಾರ. ಕೆಪಿಎಸ್ಸಿ, ಐಎಎಸ್ ಅಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುವಾಗ ಕನ್ನಡ ಸಾಹಿತ್ಯ ಅನ್ನೋದು ತುಂಬಾನೇ ಮುಖ್ಯವಾದ ಪಾತ್ರ ವಹಿಸುತ್ತೆ. ಅದರಲ್ಲೂ ಕೆಲವು ಸಾಹಿತಿಗಳ ಬಗ್ಗೆಂತೂ ನಾವು ಖಂಡಿತ ತಿಳ್ಕೊಂಡಿರ್ಲೇಬೇಕು. ಅಂತಹ ಪ್ರಮುಖರಲ್ಲಿ ಒಬ್ಬರು ಡಾಕ್ಟರ್ ಚಂದ್ರಶೇಖರ ಕಂಬಾರರು. ಬನ್ನಿ, ಇವತ್ತು ಪರೀಕ್ಷೆಯ ದೃಷ್ಟಿಯಿಂದ ಅವರ ಬಗ್ಗೆ ಇರುವ ಅತಿ ಮುಖ್ಯವಾದ ಅಂಶಗಳನ್ನ ಚರ್ಚೆ ಮಾಡೋಣ.
ಕಂಬಾರರು ಯಾಕೆ ಇಷ್ಟು ಮುಖ್ಯ ಅಂತ ಅರ್ಥ ಮಾಡ್ಕೊಳ್ಳೋಕೆ ಈ ಒಂದೇ ಒಂದು ಅಂಶ ಸಾಕು. ಅವರಿಗೆ ಸಿಕ್ಕಿರೋದು ಯಾವುದೋ ಒಂದು ಸಾಧಾರಣ ಪ್ರಶಸ್ತಿಯಲ್ಲ, ಬದಲಿಗೆ ಭಾರತದ ಅತ್ಯುನ್ನತ ಸಾಹಿತ್ಯ ಗೌರವ ಜ್ಞಾನಪೀಠ ಪ್ರಶಸ್ತಿ. ಅಂದ್ರೆ ಇಡೀ ದೇಶದಾದ್ಯಂತ ಕನ್ನಡ ಸಾಹಿತ್ಯವನ್ನ ಪ್ರತಿನಿಧಿಸೋ ಬೆರಳೆಣಿಕೆಯಷ್ಟು ಧ್ವನಿಗಳಲ್ಲಿ ಇವರದ್ದು ಒಂದು ಅಂತಾಯಿತು.
ಸೊ ಹಾಗಾದ್ರೆ ಯಾರು ಈ ಡಾಕ್ಟರ್ ಚಂದ್ರಶೇಖರ್ ಕಂಬಾರರು? ಅವರ ಸಾಹಿತ್ಯದ ಸ್ಪೆಷಾಲಿಟಿ ಏನು? ಅಷ್ಟಕ್ಕೂ ನಮ್ಮ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂನಿಂದ ನಾವು ಯಾವೆಲ್ಲ ವಿಷಯಗಳನ್ನ ತಲೆಯಲ್ಲಿ ಇಟ್ಕೋಬೇಕು? ಬನ್ನಿ, ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಹುಡ್ಕೋಣ. ನೋಡಿ, ಇದನ್ನ ಸುಲಭವಾಗಿ ಅರ್ಥ ಮಾಡ್ಕೊಳ್ಳೋಕೆ ನಾವಿದನ್ನ ಒಂದು ಐದು ಭಾಗಗಳಾಗಿ ನೋಡೋಣ. ಫಸ್ಟ್, ಜ್ಞಾನಪೀಠ ಪುರಸ್ಕೃತರಾಗಿ ಅವರ ಸ್ಟೇಟಸ್ ಏನು ಅಂತ ತಿಳ್ಕೊಳ್ಳೋಣ. ಆಮೇಲೆ ಅವರ ಹಿನ್ನೆಲೆ, ಅಂದ್ರೆ ಅವರ ಜಾನಪದದ ಬೇರುಗಳೆಲ್ಲಿವೆ ಅಂತ ನೋಡೋಣ. ಆಮೇಲೆ ಅವರ ಮೇಜರ್ ಕೃತಿಗಳು, ಅವರ unique writing style, and finally ಅವರಿಗೆ ಸಿಕ್ಕಿರೋ ಗೌರವಗಳು ಮತ್ತೆ ಅವರ ಕೊಡುಗೆ ಏನು ಅಂತ ಚರ್ಚಿಸೋಣ. ಸಿಂಪಲ್ ಅಲ್ವಾ?
ಸರಿ, ಹಾಗಿದ್ರೆ ಶುರು ಮಾಡೋಣ. ಮೊದಲನೇದಾಗಿ ಅವರ ಅತಿದೊಡ್ಡ ಹೆಗ್ಗಳಿಕೆ ಜ್ಞಾನಪೀಠ ಪ್ರಶಸ್ತಿಯಿಂದಲೇ ನಮ್ಮ ವಿಶ್ಲೇಷಣೆಯನ್ನ ಶುರು ಮಾಡೋಣ.
ಈ ಜ್ಞಾನಪೀಠ ಪ್ರಶಸ್ತಿ ಅಂದ್ರೆ ಏನ್ ಗೊತ್ತಾ? ಇದು ನಮ್ಮ ಭಾರತದಲ್ಲಿ ಸಾಹಿತ್ಯಕ್ಕೆ ಕೊಡೋ ಅತಿದೊಡ್ಡ ಗೌರವ. ಸಿಂಪಲಾಗಿ ಹೇಳ್ಬೇಕು ಅಂದ್ರೆ ನಮ್ಮ ಸಾಹಿತ್ಯ ಲೋಕದ ನೊಬೆಲ್ ಪ್ರೈಸ್ ಇದ್ದ ಹಾಗೆ. ಕಂಬಾರರಿಗೆ ಈ ಪ್ರಶಸ್ತಿ ಸಿಕ್ಕಿದೆ ಅಂದ್ರೇನೆ ಅವರ ಸಾಹಿತ್ಯದಲ್ಲಿ ಎಂಥ ಶಕ್ತಿ ಇದೆ, ಎಂಥ ಪ್ರಭಾವ ಇದೆ ಅಂತ ನಮ್ಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಇದು ಪ್ರಿಲಿಮ್ಸ್ನಲ್ಲಿ ನೇರವಾಗಿ ಕೇಳ್ಬೋದಾದ ಪ್ರಶ್ನೆ, ನೆನ್ಪಿಡಿ. ಓಕೆ, ಇಷ್ಟು ದೊಡ್ಡ ಮಟ್ಟಕ್ಕೆ ಅವರು ಬೆಳೆಯೋಕೆ ಕಾರಣ ಏನು? ಅವರ ಬೇರುಗಳು ಎಲ್ಲಿದ್ದಾವೆ? ಬನ್ನಿ, ಅವರ ಹಿನ್ನೆಲೆ ಏನು, ಅವರ ಜಾನಪದ ಜಗತ್ತು ಹೇಗಿತ್ತು ಅಂದ್ರೆ ಬೆಳಗಾವಿಯ ಘೋಡಗೇರಿಯಿಂದ ಶುರುವಾದ ಪಯಣ ನ್ಯಾಷನಲ್ ಸ್ಟೇಜ್ ತನಕ ಹೇಗೆ ಸಾಗಿತು ಅಂತ ನೋಡೋಣ.
ನೋಡಿ, ಎಕ್ಸಾಮ್ ದೃಷ್ಟಿಯಿಂದ ಈ ಮೂರು ಪಾಯಿಂಟ್ಸ್ ತುಂಬಾನೇ ಇಂಪಾರ್ಟೆಂಟ್. ಒಂದು, ಅವರ ಹುಟ್ಟೂರು ಬೆಳಗಾವಿ ಜಿಲ್ಲೆಯ ಘೋಡ್ಗೇರಿ. ಎರಡನೇದ್ದು, ಅವರು ಬರವಣಿಗೆ ಶುರು ಮಾಡಿದ್ದು ಬಂಡಾಯ ಮತ್ತೆ ನವ್ಯೋತ್ತರ ಸಾಹಿತ್ಯ ಚಳುವಳಿಗಳ ಸಮಯದಲ್ಲಿ. ಮೂರನೇದು, ಅವರು ಕೇವಲ ಒಬ್ಬ ಲೇಖಕರಾಗಿ ಉಳಿದಿಲ್ಲ, ಅವರು ಪ್ರೊಫೆಸರ್ ಆಗಿದ್ರು, ಹಂಪಿ ಯೂನಿವರ್ಸಿಟಿಗೆ ವೈಸ್ ಚಾನ್ಸಲರ್ ಕೂಡ ಆಗಿದ್ರು. ಅಷ್ಟೇ ಅಲ್ಲ, ದೆಹಲಿಯಲ್ಲಿರೋ ಪ್ರತಿಷ್ಠಿತ ನ್ಯಾಷನಲ್ ಸ್ಕೂಲ್ ಆಫ್ ಡ್ರಾಮಾಗೆ ಚೇರ್ಮನ್ ಆಗಿಯೂ ಕೆಲಸ ಮಾಡಿದ್ರು.
ಈಗ ಬರೋಣ ಅವರ ಸಾಹಿತ್ಯದ ಕೋರ್ ಪಾರ್ಟ್ಗೆ, ಅವರ ಪ್ರಮುಖ ಕೃತಿಗಳು ಯಾವುವು ಅಂತ. ನೆನ್ಪಿಟ್ಕೊಳ್ಳೋಕೆ ಈಸಿ ಆಗ್ಲಿ ಅಂತ ನಾವು ಅದನ್ನ ಬೇರೆ ಬೇರೆ ಕ್ಯಾಟಗರಿಗೆ ಹಾಕಿದೀವಿ.
ಇಲ್ನೋಡಿ, ಅವರ ಪ್ರತಿಭೆ ಎಷ್ಟು ಮಲ್ಟಿ ಡೈಮೆನ್ಷನಲ್ ಅಂತ. ಕಾವ್ಯ ಬರೆದಿದ್ದಾರೆ, ನಾಟಕ ಬರೆದಿದ್ದಾರೆ, ಕಾದಂಬರಿಗಳನ್ನು ಬರೆದಿದ್ದಾರೆ. ತಕರಾರಿನವರು, ಜೋಕುಮಾರಸ್ವಾಮಿ, ಸಿಂಗಾರವ್ವ ಮತ್ತು ಅರಮನೆ ಇವೆಲ್ಲ ಕೆಲವು ಉದಾಹರಣೆಗಳಷ್ಟೇ. ಆದ್ರೆ ಒಂದು ವಿಷಯ ನೆನ್ಪಿಡಿ, ಕಂಬಾರರು ಅಂದ ತಕ್ಷಣ ಎಲ್ಲರಿಗೂ ಮೊದಲು ನೆನ್ಪಾಗೋದೇ ಅವರ ನಾಟಕಗಳು. ಇದು ಇದು ವೆರಿ ವೆರಿ ಇಂಪಾರ್ಟೆಂಟ್ ಪಾಯಿಂಟ್. ಎಕ್ಸಾಮ್ಗಳಲ್ಲಿ ಅದೆಷ್ಟೋ ಸಾರಿ ಈ ಪ್ರಶ್ನೆ ಬಂದಿದೆ. ಡಾಕ್ಟರ್ ಕಂಬಾರರ ಅತ್ಯಂತ ಫೇಮಸ್ ನಾಟಕ ಯಾವುದು? ಉತ್ತರ ಒಂದೇ, ಜೋಕುಮಾರಸ್ವಾಮಿ. ಈ ಹೆಸರನ್ನ ಮರೆಯಲೇಬೇಡಿ. ಅವರ ಬರವಣಿಗೆಯ ಸ್ಟೈಲ್ಗೆ ಇದೊಂದು ಪರ್ಫೆಕ್ಟ್ ಎಕ್ಸಾಂಪಲ್. ಸರಿ, ಅವರು ಏನು ಬರೆದ್ರು ಅಂತ ಗೊತ್ತಾಯ್ತು. ಈಗ ಅವರು ಹೇಗೆ ಬರ್ದ್ರು ಅನ್ನೋದನ್ನ ನೋಡೋಣ. ಇದು ಮೇನ್ಸ್ ಎಕ್ಸಾಮ್ನಲ್ಲಿ ಡೀಟೇಲ್ಡ್ ಆನ್ಸರ್ ಬರೆಯಕ್ಕೆ ತುಂಬಾನೇ ಹೆಲ್ಪ್ ಆಗುತ್ತೆ. ಕಂಬಾರರ ಬರವಣಿಗೆಯ ಆತ್ಮ, ಅದರ ಹೃದಯನೇ ಜಾನಪದ. ಅವರ ಸ್ಪೆಷಾಲಿಟಿನೇ ಇದು. ಹಳ್ಳಿಯ ಕಥೆಗಳು, ಪುರಾಣಗಳು, ಅಲ್ಲಿನ ಆಚರಣೆಗಳು ಇವೆಲ್ಲವನ್ನು ತಗೊಂಡು ಅದನ್ನ ಇವತ್ತಿನ ಆಧುನಿಕ ಸಮಸ್ಯೆಗಳ ಜೊತೆ ಮಿಕ್ಸ್ ಮಾಡಿ ಹೇಳೋ ಒಂದು ಅದ್ಭುತ ಕಲೆ ಅವರದು. ಅವರ ಶೈಲಿಯ ಫೌಂಡೇಶನ್ನೇ ಇದು. ಅವರ ಸ್ಟೈಲ್ನ ನಾಲ್ಕು ಮುಖ್ಯ ಪಿಲ್ಲರ್ಸ್ ಅಂತ ಹೇಳ್ಬೋದು. ಮೊದಲನೇದು ಉತ್ತರ ಕರ್ನಾಟಕದ ಅಪ್ಪಟ ಆಡುಭಾಷೆ, ಆ ಮಣ್ಣಿನ ಸೊಗಡು. ಎರಡನೇದು ಹಳೆ ಪೌರಾಣಿಕ ಕಥೆಗಳನ್ನೇ ತಗೊಂಡು ಅದನ್ನ ಇವತ್ತಿನ ಸಮಾಜವನ್ನ ಪ್ರಶ್ನೆ ಮಾಡೋಕೆ ಒಂದು ಟೂಲ್ ಆಗಿ ಬಳಸೋದು. ಮೂರನೇದು ಜಾನಪದದ ಕನ್ನಡಕ ಹಾಕೊಂಡೇ ಈಗಿನ ಸೋಷಿಯಲ್ ಮತ್ತು ಪೊಲಿಟಿಕಲ್ ಇಶ್ಯೂಸ್ನ ನೋಡೋದು. ಮತ್ತು ಕೊನೆದಾಗಿ ದಲಿತ ಸಂವೇದನೆ, ಅಂದ್ರೆ ಸಮಾಜದ ಅಂಚಿನಲ್ಲಿರೋ ಜನರ ಧ್ವನಿಯಾಗಿದ್ದು ಅದೂ ಕೂಡ ಜಾನಪದದ ಮೂಲಕವೇ. ಒಂದೇ ಲೈನ್ನಲ್ಲಿ ಹೇಳ್ಬೇಕಂದ್ರೆ, ಇವತ್ತಿನ ಸಾಮಾಜಿಕ, ರಾಜಕೀಯ ಮತ್ತೆ ದಲಿತ ಸಮಸ್ಯೆಗಳನ್ನ ಆಳವಾಗಿ ಅರ್ಥ ಮಾಡ್ಕೊಳ್ಳಕ್ಕೆ ಕಂಬಾರರು ಬಳಸೋ ಅಸ್ತ್ರಗಳೇ ಜಾನಪದ ಮತ್ತು ಪುರಾಣ. ಈ ಒಂದು ವಾಕ್ಯದಲ್ಲೇ ಅವರ ಇಡೀ ಸಾಹಿತ್ಯದ ಸಾರಾಂಶ ಅಡಗಿದೆ. ಸೊ ಕೊನೆಯದಾಗಿ ಅವರ ಈ ಇಡೀ ಸಾಹಿತ್ಯ ಪಯಣಕ್ಕೆ ಏನೆಲ್ಲ ಗೌರವಗಳು ಸಿಕ್ಕಿವೆ ಮತ್ತೆ ಒಟ್ಟಾರೆಯಾಗಿ ಭಾರತೀಯ ಸಾಹಿತ್ಯಕ್ಕೆ ಅವರ ಕಾಂಟ್ರಿಬ್ಯೂಷನ್ ಏನು ಅಂತ ನೋಡೋಣ. ಅವರನ್ನ ದೇಶ ಹೇಗೆ ಗುರುತಿಸ್ತು ಅನ್ನೋ ಜರ್ನಿ ನೋಡಿ. ಮೊದಲು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂತು, ಆಮೇಲೆ ದೇಶದ ಮೂರನೇ ಅತಿದೊಡ್ಡ ನಾಗರಿಕ ಗೌರವವಾದ ಪದ್ಮಭೂಷಣ, ಕೊನೆಗೆ ಭಾರತೀಯ ಸಾಹಿತ್ಯದ ಎವರೆಸ್ಟ್ ಶಿಖರ ಅಂತಾನೆ ಹೇಳಬಹುದಾದ ಜ್ಞಾನಪೀಠ ಪ್ರಶಸ್ತಿ. ಇದೊಂದು ಅದ್ಭುತ ಪಯಣ ಅಲ್ವಾ? ಹಾಗಾದ್ರೆ ಈ ಇಡೀ ಚರ್ಚೆಯಿಂದ ನಾವು ಏನ್ ತಿಳ್ಕೊಳ್ಬೇಕು? What is the take away? Doctor ಕಂಬಾರರ ಅತಿ ದೊಡ್ಡ ಕೊಡುಗೆ ಏನು ಅಂದ್ರೆ, ಅವರು ಕನ್ನಡದ, ಅದರಲ್ಲೂ ಉತ್ತರ ಕರ್ನಾಟಕದ ಜಾನಪದ ಸಂಪ್ರದಾಯಗಳನ್ನ, ಆ ದೇಸಿ ಸೊಗಡನ್ನ ಲೋಕಲ್ ಮಟ್ಟದಿಂದ ಇಂಟರ್ನ್ಯಾಷನಲ್ ಸ್ಟೇಜ್ಗೆ ತಗೊಂಡ್ಹೋದ್ರು. ನಮ್ಮ ಮಣ್ಣಿನ ಕಥೆಗೂ ಜಾಗತಿಕ ಮನ್ನಣೆ ಇದೆ ಅಂತ ತೋರ್ಸ್ಕೊಟ್ರು. ಹೋಗೋ ಮುನ್ನ ನಿಮ್ಗಾಗಿ ಒಂದು ಪ್ರಶ್ನೆ. ಇದರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ. ಒಬ್ಬ ಜಾನಪದ ಅಂದ್ರೆ ದೇಸಿ ಸೊಗಡಿನ ಲೇಖಕರನ್ನ ನಮ್ಮ ದೇಶದ ಅತಿದೊಡ್ಡ ಸಾಹಿತ್ಯ ಪ್ರಶಸ್ತಿ ಕೊಟ್ಟು ಗೌರವಿಸಿದಾಗ ಮೇನ್ ಸ್ಟ್ರೀಮ್ ಅಥವಾ ಮುಖ್ಯವಾಹಿನಿ ಸಾಹಿತ್ಯ ಅಂದ್ರೆ ಏನು ಅನ್ನೋ ನಮ್ಮ ಕಲ್ಪನೆನೇ ಹೇಗೆ ಬದಲಾಗತ್ತೆ? ಈ ಪ್ರಶ್ನೆ ಬಗ್ಗೆ ಯೋಚಿಸಿ. ನಿಮ್ಮೆಲ್ಲರ ಅಧ್ಯಯನಕ್ಕೂ ಆಲ್ the best. ಮುಂದಿನ ವಿಶ್ಲೇಷಣೆಯಲ್ಲಿ ಮತ್ತೆ ಭೇಟಿಯಾಗೋಣ.